ಎಸ್,
ಎಸ್, ಎರಡು ಭಾಗದಲ್ಲೂ ಲೈನ್ ಅಂಪೈರ್ ಎಚ್ಚರಿಸಿಕೊಳ್ತಾ ಇದ್ದಾವೆ. ಅದೇ ರೀತಿಯಲ್ಲಿ ಗಣಕಯಂತ್ರದ ಮಾದರಿಯಲ್ಲಿ ಲೆಕ್ಕಾಚಾರ ಚುಕ್ತ ಮಾಡುತ್ತಿರುವಂತಹ ಸ್ಕೋರರ್, ಗಣಕಯಂತ್ರದ ಕಣ್ಣು ತಪ್ಪಿದರೂ ನಮ್ಮವರ ಕಣ್ಣು ತಪ್ಪದು. ಆ ರೀತಿಯ ಸ್ಕೋರ್ ಬೋರ್ಡ್ ವ್ಯವಸ್ಥೆಯನ್ನು ಕೂಡ ಕಂಡುಕೊಂಡವರಿದ್ದೇವೆ. ಎಸ್, ಪಂದ್ಯ ಆರಂಭಗೊಂಡಿದೆ.
ಇದು ಕೌಶಿಕನ ದಾಳಿ. 1 2 3, it's a super raid. What a raid, what a start by
ಚಿನ್ನ ತರಲು ಹೋಗಿ ಮುತ್ತು ರತ್ನವನ್ನು ತಂದನಂತೆ. ಅದ್ವಿತೀಯ ದಾಳಿಯ ಮೂಲಕವಾಗಿ ಪ್ರಾರಂಭದಲ್ಲಿ ವಿಘ್ನವನ್ನು ಕಂಡುಕೊಳ್ಳುತ್ತಿರುವಂತಹ ಯುವಕರು
ಡಿಂಪನ ವಾರಿಯರ್ಸ್. ಇಲ್ಲಿ ಮುಸ್ತಫಾ ಇದು 3 ಅಂಕವನ್ನು ತನ್ನದಾಗಿಸಿಕೊಂಡಿದೆ ಟೀಮ್ ಡಿಂಪನ ವಾರಿಯರ್ಸ್ ತಂಡ. ನಾವು ಹುಡುಕ್ತಿದ್ದವರು ಬಂದಿದ್ದಾರೆ ಕಿರಣ್ ಅವರೇ. ಹುಡುಕಾಟ ನಡೆಸಿದಂತ ವ್ಯಕ್ತಿಗಳು ಈಗ ಮತ್ತೆ ಮರಳಿ ಗೂಡಿಗೆ. ಇಲ್ಲಿ ಯತೀಶ.
ಎಸ್, ಮತ್ತೊಮ್ಮೆ ದಾಳಿಯಲ್ಲಿ ಅಗ್ರ ಪಂಕ್ತಿಯ ದಾಳಿಗಾರ ಯತೀಶ್ ಅವರ ಆಗಮನವಾಗ್ತಾ ಇದೆ. 4 ಡಿಫೆಂಡರ್ಗಳ ಮಧ್ಯೆ ಅಂಕಕ್ಕಾಗಿ ಬಹಳಷ್ಟು ಹೋರಾಟವನ್ನು ನಡೆಸಬೇಕಾಗಿದೆ. ಚುರುಕಿನ ಪಾದಗಳ ಚಲನೆಯೊಂದಿಗೆ ಲೀಲಾಜಾಲವಾಗಿ ಅಂಕಕ್ಕಾಗಿ ಹೋರಾಟವನ್ನು ನಡೆಸ್ತಾ ಇದ್ದಾರೆ. ಬೋನಸ್ ಕೂಡ ಆಫ್ ಆಗಿರುವಂತಹ ಸಂದರ್ಭದ ವೇಳೆಯಲ್ಲಿ ಎಂಟಿ ರೇಡ್ ಆಗಿ ವಾಪಸ್ಸಾತಿಯನ್ನು ಕಂಡುಕೊಳ್ತಾ ಇದ್ದಾವೆ.
3-0ದೊಂದಿಗೆ ಮತ್ತೆ ದಾಳಿಯಲ್ಲಿ ನಿರು 22 ಜೆರ್ಸಿ ಕ್ರಮಾಂಕದ ದಾಳಿಗಾರ. ಇದು ಫೈನಲ್ಗಾಗಿ ಪ್ರಶಸ್ತಿಗಾಗಿ ಕಾದಾಟ. ಓಹೋ ಹೋ ಹೋ, 2 points. The points are opening. ಇಲ್ಲಿ ಅಂಕಗಳ ಜೋಡಣೆಯನ್ನ ಕಂಡಿದ್ದಾವೆ. 3-2 ಮುನ್ನಡೆಯನ್ನ ಕಾಯ್ದಿರಿಸಿಕೊಂಡಿದೆ ಡಿಂಪನ ಡಿಂಪನ ಡಿಂಪನ. ಆಹಾ,
ಎಸ್, ಆ ಭಾಗದಲ್ಲಿ ನಿಯಂತ್ರಣ ತಪ್ಪಿದಂತಹ ಯುವಕ ಆ ಭಾಗದಲ್ಲಿ ಆತ್ಮಹತ್ಯೆಯಾಗ್ತಾ ಇದೆ. ಕಾಶ್ಮೀರದ ಗಡಿ ದಾಟಿದರೂ ಕೂಡ ಅದೇ ಶಿಕ್ಷೆ, ನಮ್ಮೂರಿನ kabaddi ಅಂಕಣದ ಗೆರೆ ದಾಟಿದರೂ ಕೂಡ ಅದೇ ಶಿಕ್ಷೆ. ಒಂದಂಕಗಳ ಜೋಡಣೆಯಾಗ್ತಾ ಇದೆ.
ಅಲ್ಲಿ ಸತತವಾದ ದಾಳಿಯೊಂದಿಗೆ ಮುಸ್ತಫಾ ಅಂಕಕ್ಕಾಗಿ ಹೋರಾಟ, ಪ್ರತಿ ಹೋರಾಟ ಎರಡು ತಂಡಗಳ ನಡುವೆ. ಲೆಕ್ಕಾಚಾರವನ್ನು ಮಾಡಿದರೆ ಈ ಟೂರ್ನಮೆಂಟ್ ಅಲ್ಲಿ ಈ ಒಂದು kabaddi ಯ ಪಂದ್ಯಾಟದಲ್ಲಿ ಅದ್ವಿತೀಯ ದಾಳಿ ಬರೆದಂತ ದಾಳಿಗಾರರು. ಎದುರಾಳಿಯ ತಂಡದಲ್ಲಿ ಮುಸ್ತಫಾ ಆದ್ರೆ ಅದರ ಎದುರು ಭಾಗದಲ್ಲಿರುವಂತಹ ತಂಡದಲ್ಲಿ ಕೌಶಿಕ್. ಎರಡು ಅಗ್ರ ಕ್ರಮಾಂಕದ ರೈಡರ್ಸ್ಗಳು. ಈಗ ಅಂತಿಮವಾಗಿ ಪಂದ್ಯದ ಬಳಿಕ ಹಂಚುವಂತ ಇಂಡಿವಿಜುವಲ್ ಅಂದ್ರೆ ವೈಯಕ್ತಿಕ ಪ್ರಶಸ್ತಿಯಲ್ಲಿ ಬಹಳಷ್ಟು ಕಾದಾಟ ನಡೆಯಲಿದೆ. ಯಾರು ಬೆಸ್ಟ್ ಡಿಫೆಂಡರ್, ಯಾರು ಬೆಸ್ಟ್ ರೈಡರ್, ಪತಾ ನೈ, ಕುಚ್ ಭಿ ಪತಾ ನೈ. ಕಿರಣ್ को देंगे हम. 4-2, 4-2, 4-2. ಚರಣ.
ಎಸ್, ಮತ್ತೊಮ್ಮೆ ದಾಳಿಯಲ್ಲಿ ಸಮರಾಂಗಣದಲ್ಲಿ ದಾಳಿಯನ್ನು ಮುಂದುವರಿಸಿಕೊಳ್ಳುವಂತಹ ವೇಳೆಯಲ್ಲಿ ಮತ್ತೆ ಬಂಧನವಾಗಿದೆ. ಪ್ರಮುಖ ದಾಳಿಗಾರನ ಬಂಧನವಾಗ್ತಾ ಇದೆ. ಸಮರಾಂಗಣದಲ್ಲಿ ದಾಳಿಯನ್ನು ಮುಂದುವರಿಸಿಕೊಳ್ಳುವಂತಹ ಹೆಜ್ಜೆಯಲ್ಲಿ ಪ್ರತಿ ಹೋರಾಟವನ್ನು ಮುಂದುವರಿಸಿಕೊಳ್ಳಬೇಕಾದಂತಹ ತವಕದಲ್ಲಿ ಬಹಳಷ್ಟು ಅಂಕಕ್ಕಾಗಿ ಹೋರಾಟ ಕೂಡ ಸಾಗಿ ಬರ್ತಾ ಇದೆ. kabaddi ಯ ಪ್ರಾರಂಭದ ಹಂತಗಳಲ್ಲಿ ಎಂಟಿ ರೇಡ್ ಆಗುವುದು ಸರ್ವೇ ಸಾಮಾನ್ಯ. ಆ ನಿಟ್ಟಿನ ಮೇಲೆ ಪ್ರಾರಂಭದ ಪ್ರಥಮ ಸುತ್ತಿನಲ್ಲಿ ಬಹಳಷ್ಟು ಎಂಟಿ ರೇಡ್ಗಳನ್ನು ಕೂಡ ಕಂಡುಕೊಂಡವರಿದ್ದೇವೆ. ದಾಳಿಯಲ್ಲಿ ಪ್ರತಿದಾಳಿ ಮಾಡಬಲ್ಲಂತಹ ಯುವಕ ಇದೇ ಸಂಖ್ಯೆ 22.
Third raid, it's do or die raid. ಮಾಡು ಇಲ್ಲವೇ ಮಡಿದಾಳಿಯ ಆರಂಭವಾಗಿದೆ ಇಲ್ಲಿ. ಕೌಶಿಕ್ 4 ಆಟಗಾರರ ಮಧ್ಯಭಾಗದಲ್ಲಿ ಕೌಶಿಕ್, ಒಂದು ಕಾರ್ನರ್ ವಿಭಾಗದಲ್ಲಿ ಅಬ್ದುಲ್ ಬರ್. ಭಟ್ಕಳದ BKF ತಂಡದ ಪರವಾಗಿ ಆಡುವಂತ ಆ ಆ ಆ ಆ ಆ ಆ ಆ ಆ ಆ ಅದ್ವಿತೀಯವಾದ tackle ಪಾಯಿಂಟ್ ಅನ್ನು ಕಂಡಿದ್ದೇವೆ, ಅದ್ವಿತೀಯ ಸಾಮರ್ಥ್ಯವನ್ನ ಕಂಡಿದ್ದೇವೆ. ಈ ಕೌಶಿಕ್ನ ಬಂಧನವಾಗಿದೆ. 5-3, 5-3 ಮುನ್ನಡೆಯಲ್ಲಿ.
5-3 ಮೇಲೆ ಪಂದ್ಯ, ಎರಡಂಕಿಯ ಸ್ಪಷ್ಟ ಮುನ್ನಡೆಯೊಂದಿಗೆ ಮತ್ತೊಮ್ಮೆ ದಾಳಿಯಲ್ಲಿ ಸೈಲೆಂಟ್ ಕಿಲ್ಲರ್ ದಾಳಿಯನ್ನು ಮುಂದುವರಿಸಿಕೊಳ್ಳುವಂತಹ ವೇಳೆಯಲ್ಲಿ ಮತ್ತೆ ಬಂಧನವಾಗಿದೆ.
ಎಸ್, ಮತ್ತೊಂದು ಬಂಧನವಾಗಿದೆ. 6-3ರಲ್ಲಿ 6-3 in favour of Dimpana Warriors. 6-3.
ಬಹಳಷ್ಟು ಸಮಯವನ್ನು ಕಳೆಯುವ ನಿಟ್ಟಿನಲ್ಲಿ ಸ್ಪರ್ಧೆ ಮುಂದುವರಿತಾ ಇದೆ. ಜೀವನದಲ್ಲಿ ಸಮಯ ವ್ಯರ್ಥ ಮಾಡಿದ್ರೆ ಆತನನ್ನ ಬೇಡ ಅಂತ ಹೇಳಿದ್ರು ಸೋಂಬೇರಿ ಅಂತಾನೆ ಕರೆಯೋದು. ಆದರೆ kabaddi ಯಲ್ಲಿ ಸಮಯ ವ್ಯರ್ಥ ಮಾಡಿದ್ರೆ ಅಂತ ಆಟಗಾರನನ್ನ ಬೇಡ ಅಂತ ಹೇಳಿದ್ರು ಚಾಣಾಕ್ಷ ಅಂತಾನೆ ಕರೆಯೋದು. ಸಮಯವನ್ನ ಕೊನೆಯ ಸೆಕೆಂಡುಗಳನ್ನ ಕಳೆಯುವಂತಹ ನಿಟ್ಟಿನಲ್ಲಿ ಸ್ಪರ್ಧೆ ಕೂಡ ಮುಂದುವರಿತಾ ಇದೆ. ಬಹಳಷ್ಟು ಮುನ್ನಡೆಯನ್ನು ಸಾಧಿಸಿಕೊಳ್ಳುವುದರ ಮೂಲಕವಾಗಿ ಕೊನೆಯ ಸೆಕೆಂಡುಗಳನ್ನು ಕೂಡ ಇಲ್ಲಿ ವ್ಯರ್ಥ ಮಾಡ್ತಾ ಇದ್ದಾರೆ.
ಎಸ್ 6-3ರೊಂದಿಗೆ 3 ಅಂಕದ ಮುನ್ನಡೆಯನ್ನು ಸಂಪಾದಿಸಿಕೊಂಡಿರುವಂತಹ ತಂಡದ ಡಿಂಪನ. ಎಡವಿಕೆ, ಮತ್ತೆ ಎಡವಿಕೆ, ನೀರು 1 ಅಂಕದೊಂದಿಗೆ ಮರಳಿದಾಗ ವಿಶ್ರಾಂತಿಯ ಕೋರಿಕೆಯನ್ನ ಕೋರಿ.
18 ವರ್ಷವಾದರೂ RCB ತಂಡವನ್ನು ಬಿಡಲಿಲ್ಲ, ಎದುರಾಳಿಯ ಡಿಂಪನ ವಾರಿಯರ್ಸ್ ತಂಡವನ್ನು ಬಿಡ್ತೀವ ಎನ್ನುವಂತಹ ಹುಮ್ಮಸ್ಸಿನೊಂದಿಗೆ ಮತ್ತೆ ದಾಳಿಯನ್ನು ಮುಂದುವರಿಸಿಕೊಳ್ತಾ ಇದ್ದಾರೆ. ಕಾದ್ ನೋಡಬೇಕಾಗಿದೆ. ಬಲಿಷ್ಠ ಆಟಗಾರರನ್ನ ಕಟ್ಟಿಕೊಂಡು ಬಂದಂತಹ ಗಣೇಶ್ ಮಾಲೀಕತ್ವದ ಡಿಂಪನ ವಾರಿಯರ್ಸ್ ಅಂಕವನ್ನು ತರಲೇಬೇಕಾಗಿದೆ.
ಎಸ್ ಸೆಕೆಂಡ್ ಕಳೆಯುತ್ತಿರುವಂತೆ ಯಾವುದೇ ಅಂಕವಿಲ್ಲದೆ ಮರಳಿದಾಗ ಯತೀಶ್ ಇಲ್ಲಿ ಮತ್ತೆ ನೀರು. 22 ಜೆರ್ಸಿ ಕ್ರಮಾಂಕದ ದಾಳಿಗಾರನ ಸತತವಾಗಿ ದಾಳಿಯ ಆರಂಭವಾಗಿದೆ. 4-6ರಲ್ಲಿ ಪ್ರಸ್ತುತ ಪಂದ್ಯಾಟವನ್ನು ನೋಡ್ತಾ ಇದ್ದೇವೆ. 2 ಅಂಕದ ಮುನ್ನಡೆಯೊಂದಿಗೆ ಡಿಂಪನ ವಾರಿಯರ್ಸ್ ತಂಡ. ಬೋನಸ್ ಕೂಡ ಆನ್ ಆಗಿದೆ. ಒಂದೆಡೆ ಕೌಶಿಕ್, ಇನ್ನೊಂದೆಡೆ ಮನೀಶ್, ಇನ್ನೊಂದೆಡೆ ಭಾರ್ಗವ, ಇನ್ನೊಂದೆಡೆ ಯತೀಶ್. ಈ ರೀತಿಯ ಆಟಗಾರರ ಹೊಂದಿರುವಂತಹ ತಂಡ ಇದು. Yes, third raid, it's do or die raid. ಇದು ಮಾಡು ಇಲ್ಲವೇ ಮಡಿ ದಾಳಿ, ಮಾಡು ಇಲ್ಲವೇ ಮಡಿ, do or die. ಓಹೋ, ಜಂಪಿಂಗ್ ಜಪಾನ್. ಮತ್ತೆ ಕೌಶಿಕ್ ಅದ್ವಿತೀಯವಾದ ಅಂಕದೊಂದಿಗೆ ಮರಳಿದಾಗ 4-7ರಲ್ಲಿ ಪ್ರಸ್ತುತ ಪಂದ್ಯಾಟವನ್ನು ನೋಡ್ತಾ ಇದ್ದೇವೆ. ಮತ್ತೆ ನೀರು ಸತತವಾಗಿ ದಾಳಿಯೊಂದಿಗೆ.
ಮತ್ತೊಮ್ಮೆ ದಾಳಿಯಲ್ಲಿ ಅತ್ಯಂತ ಚತುರತೆಯ ವೇಗದ ದಾಳಿಗಾರನಾಗಿ ಗಾಳಿಯಲ್ಲಿ ತೇಲಾಡಬಲ್ಲಂತಹ ಜೀವ ಇದು ಸಂಖ್ಯೆ 22.
7-5, 7-5. ಯತೀಶ ಒಂದೇ ಚರಣ, ಶರಣ್ ಒಂದೆಡೆ ಇದ್ದಾರೆ. 7-5ರಲ್ಲಿದ್ದೇವೆ. 2 ಅಂಕದ ಮುನ್ನಡೆಯನ್ನು ಸಂಪಾದಿಸಿಕೊಂಡಿದೆ.
ಎರಡಂಕಿಯ ಸ್ಪಷ್ಟ ಮುನ್ನಡೆಯನ್ನು ಸಾಧಿಸಿಕೊಂಡಿರುವಂತಹ ಡಿಂಪನ ವಾರಿಯರ್ಸ್ ಸಮಬಲಕ್ಕೆ ಕೇವಲ ಎರಡಂಕಿಗಳ ವ್ಯತ್ಯಾಸದೊಂದಿಗೆ ಪಂದ್ಯಕ್ಕೆ ಇನ್ನೂ ಕೂಡ ಪಂದ್ಯದ ಚಿತ್ರವನ್ನು ಬದಲಾಯಿಸಬಲ್ಲ ಇನ್ನೂ ಕೂಡ ಬಹಳಷ್ಟು ಸಮಯ ಕೂಡ ಬಾಕಿ ಇದೆ.
ಎಸ್ ಯತೀಶ ಸಮಯ 4 ಗಂಟೆ 51 ನಿಮಿಷ. ಇಲ್ಲಿ ರವಿವಾರದ ಶುಭ ಮುಂಜಾನೆಯ ಗಳಿಗೆಯಲ್ಲಿ ಆಸಿಕಾನ್ ಟ್ರೋಫಿ 2025ರ ಫೈನಲ್ ಪಂದ್ಯಾಟವನ್ನು ನೋಡುತ್ತಾ ಇದ್ದೇವೆ. ಎರಡು ತಂಡಗಳ ನಡುವೆ ಒಂದೆಡೆ ಡಿಂಪನಾ warriors third raid do or die raid, ಒಂದೆಡೆ ಡಿಂಪನ ಶಾಂತಿಯ ಕೋರಿಕೆ ಮುಕ್ತಾಯವಾಗಿದೆ. ಎರಡಾಗಿ third raid, it's a do or die raid, ಮಾಡು ಇಲ್ಲವೇ ಮಡಿ ದಾಳಿಯೊಂದಿಗೆ ಕೌಶಿಕ್.
ಡಿಸೈಡ್ ರೈಡ್ ನಲ್ಲಿ ಮತ್ತೆ ತಲಗೋಡ್ ತಂಡದ ಕರಿಚಿರತೆ. ಎಸ್ ದಾಳಿಯಲ್ಲಿ do or die, ಮಾಡು ಇಲ್ಲವೇ ಮಾಡಿ, ಒಂದು ಅಂಕವನ್ನು ಪಡೆಯಲೇಬೇಕು, ಇಲ್ಲವಾದರೆ ಎದುರಾಳಿಗೆ ಶರಣಾಗಲೇಬೇಕಾಗಿದೆ. ಕೂದಲೆಳೆಯ ಅಂತರದಲ್ಲಿ ಬಂಧನವಾಗ್ತಾ ಇದ್ದಾರೆ.
ಮಧ್ಯಂತರ ವಿರಾಮದ ಬಳಿಕವಾಗಿ ಮತ್ತೆ ದಾಳಿಯ ಆರಂಭ. 7-6. ಕೆಲವೇ ಕೆಲವು ನಿಮಿಷದ ಆಟ ಇಲ್ಲಿ ಬಾಕಿ ಉಳಿದಿದೆ ಫೈನಲ್ ಪಂದ್ಯಾಟದಲ್ಲಿ. ಮುಸ್ತಫಾ ದಾಳಿಯಲ್ಲಿ ಮುಸ್ತಫಾ, ಯತೀಶ್
ಯತೀಶ್ ಅವರ ಆಗಮನವಾಗಿದೆ. ಡಿಂಪನ ವಾರಿಯರ್ಸ್ ತಂಡದ ಒನ್ ಮ್ಯಾನ್ ಆರ್ಮಿ ಪ್ರದರ್ಶನವನ್ನು ನೀಡಬಲ್ಲಂತಹ ಎಲ್ಲ ಸಾಮರ್ಥ್ಯ ಕೂಡ ಈತನಿಗಿದೆ. ತಂಡಕ್ಕೆ ಅವಶ್ಯಕತೆ ಇದ್ದಾಗಲೆಲ್ಲ ಅಂಕಗಳನ್ನು ತರಬಲ್ಲಂತಹ ಚತುರ ಚಾಣಕ್ಯ.
ಎಸ್ ಮತ್ತೆ ನೀರು. 22 ಜೆರ್ಸಿ ಕ್ರಮಾಂಕದ ಈ ಟೂರ್ನಮೆಂಟಿನ ಬಹಳಷ್ಟು ಅದ್ವಿತೀಯ ಆಟಗಾರ ಕೂಡ ಅಂತ ಹೇಳ್ಬೋದು ಸುಬ್ಬು. ಎಸ್ ಯತೀಶ ಇಲ್ಲಿ ಬ್ಯಾಕ್ ಕಿಕ್ ಮಾಡುವಂತ ಪ್ರಯತ್ನ. ಸೆಕೆಂಡುಗಳು ಕಳೀತಾ ಇವೆ. Third raid, it's do or die raid.
ಕ್ಷಣ ವೇಗದ ದಾಳಿಗಾರ, ವೇಗದ
8-7. ಈಗ 8-7.
ಓಹೋ, ಪಂದ್ಯ ರೋಚಕ, ರೋಮಾಂಚಕ, ಅಡೆತಡೆಯ ಕುತೂಹಲ. ಮತ್ತೆ ದಾಳಿಯಲ್ಲಿ ಯತೀಶ. ಓ ಅಣ್ಣ, ಬಿಡು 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 ಬಿಡು. ಮತ್ತೆ ದಾಳಿಯಲ್ಲಿ ಯತೀಶ. ಥರ್ಡ್ ರೈಡ್ ಮಾಡು ಇಲ್ಲವೇ ಮಡಿ. Do order.
9-7. ಓಹೋ, ಎಸ್ 8-9. 1 ಅಂಕದ ಮುನ್ನಡೆಯಲ್ಲಿ ಡಿಂಪನ. ಎದುರಾಗಿ ನಿಂತಿರುವ ತಂಡ ಇದು ದುರ್ಗಾ ಶ್ರೀ ತಲಗೋಡಿನ ತಂಡ. ಸೆಣಸಾಡಲು ನಿಂತಿರುವ ತಂಡ ಇದು. ನೀರು ಸತತವಾಗಿ ದಾಳಿಯಲ್ಲಿ ಜೆರ್ಸಿ ನಂಬರ್ 22 ಕ್ರಮಾಂಕದಲ್ಲಿ ಕೇವಲ 1 ಅಂಕದ ಮುನ್ನಡೆ, 1 ಅಂಕದ ಮುನ್ನಡೆಯದೇ ಇದೆ. ಇಲ್ಲಿ ಯಾವುದೇ ಅಂಕವಿಲ್ಲದೆ ಮರಳಿದಾಗ ಮುಸ್ತಫಾ ಈಗ ಅವಕಾಶವಿದೆ. ಎದುರು ತಂಡವನ್ನು ಸದೆಬಡೆಯುವಂತ ಅವಕಾಶ ಈಗ ಬಂದಿದೆ. ಗಂಗಾರಾಮ್ ಒಂದೆಡೆ, ಮನೀಶ್ ಒಂದೆಡೆ, ಭಾರ್ಗವ್ ಒಂದೆಡೆ. ಓ ಓ ಓ ಓ ತಥಾಸ್ತು. ಎಸ್ ಅಂಕದ 10-8. S bonus +1. 12-8, 12-8. ಈಗ 1 ಅಂಕದಲ್ಲಿದ್ದ ಮುನ್ನಡೆ ಈಗ 4 ಅಂಕಕ್ಕೆ ಹೋಗಿದೆ. ಚರಣ 12-8, 12-8ರಲ್ಲಿ ಪ್ರಸ್ತುತ ಪಂದ್ಯಾಟವನ್ನು ನೋಡ್ತಾ ಇದ್ದೇವೆ. ದಾಳಿಯೊಂದಿಗೆ ಸತತವಾಗಿ ಅಂಕಗಳ ಜೋಡಣೆಗಾಗಿ ಪ್ರಯತ್ನ. ಈ ಮಧ್ಯೆ ಕೌಶಿಕ್ ಜೆರ್ಸಿ ನಂಬರ್ 8 ಕ್ರಮಾಂಕದ ದಾಳಿಗಾರ. 12-8 in favour of Dimpana Warriors. 8-12, 8-12 ಸರಿ ಇದೆ. 8-12 ಅಣ್ಣ, ಬೋನಸ್ +1, ಬೋನಸ್ +1 ಆಗಿದೆ ಅಣ್ಣ. ಅಂಕ ಕರೆಕ್ಟ್ ಇದೆ ನಿಮ್ದು. 8-12, 8-12, 8-12 ಸರಿಯಾಗಿದೆ. ಬರಾಬರ ಇವ 8-12. ನೋಡಿ ಅಣ್ಣ, ನಿಮ್ಮ ಒಂದು ಅಂಕ ತಗೊಂಡು ಏನು 1 ಕೋಟಿ ನಾವು ದುಡಿಲಿಕ್ಕಿಲ್ಲ. ಏನು ನೀವು ನಿಮ್ಮ ಅಂಕ ಒಂದು ನಮ್ಮ ಬ್ಯಾಂಕಿಗೂ ಹೋಗ್ಲಿಕ್ಕಿಲ್ಲ. ನೀವು ಗಳಿಸಿದ್ದು ನಿಮಗೆ, ನಾವು ಗಳಿಸಿದ್ದು ನಮಗೆ. 12-8. ಎಸ್ ನೀರು ಗಂಗಾರಾಮಿಗೆ. ಎಸ್ ಎಸ್ ಗಂಗಾರಾಮ್, ಗಂಗಾರಾಮ್. ಓಹೋ ಹೋ ಹೋ ಹೋ. 9-12, 9-12. ಒಂದು ಅಂಕ ದೊರಕಿದೆ ಈಗ ದುರ್ಗಾಶ್ರೀಯ ತಂಡಕ್ಕೆ. ಇದರ ಮಧ್ಯೆ ಕೌಶಿಕ್, ಕೌಶಿಕ್ ಬಂಧನ. ಈಗ ಅವಕಾಶವಿದೆ, ಪಂದ್ಯಾಟ ಮರಳುವಂತ ಸಾಧ್ಯತೆ ಹೇಗೆ? 4 ನಿಮಿಷದ ಆಟ ಬಾಕಿ ಉಳಿತಾ ಇದೆ. ಈಗ 10-12ರಲ್ಲಿ ಪಂದ್ಯಾಟವಿದೆ. 4 ಆಟಗಾರರ ಮಧ್ಯಭಾಗದಲ್ಲಿ ಮುಸ್ತಫಾ. ಈಗ ದುರ್ಗಾಶ್ರೀ ತಲಗೋಡು ತಂಡಕ್ಕೆ ಅವಕಾಶವಿದೆ. ಜಾಣ್ಮೆಯ ತಂತ್ರಗಾರಿಕೆಯನ್ನು ಹೂಡಬೇಕಾಗ್ತದೆ ಮುಸ್ತಫನವರಿಗೆ. 10-12. ವಿಶ್ರಾಂತಿಯ ಕೋರಿಕೆಯಾಗಿದೆ, ಮುಕ್ತಾಯವಾಗಿದೆ. Time out over. 12-10. ಸಮಯವನ್ನ ಕಳೆಯುವಂತ ಪ್ರಯತ್ನ. 2 ಅಂಕದ ಮುನ್ನಡೆಯಲ್ಲಿದೆ ಡಿಂಪನಾ ವಾರಿಯರ್ಸ್. ಆಖರಿ 3 ಮಿನಿಟ್ ಕಾ ಖೇಲ್ ಬಚಾ ಹುವಾ ಯಹಾಂ ಪರ್. ಅಂತಿಮ 3 ನಿಮಿಷದ ಆಟ ಮಾತ್ರ ಬಾಕಿ ಉಳಿದಿರುವಂತೆ. ಮನೀಶ್ ದಾಳಿಯಲ್ಲಿ ಮನೀಶ್. 10-12. ಇಲ್ಲಿ 10-12.
12 Manisha. 1 point, 1 point, only 1 point. ಒಂದು ಅಂಕದ ಜೋಡಣೆ. Third raid, do or die raid. 13-10. ಮನೀಷನಿಗೆ ಒಂದು ಅಂಕ ಸಿಕ್ಕಿದೆ. ಇಲ್ಲಿ 13-10. ಯತೀಶ್ ಒಳಗಿದ್ದಾನೆ. 13-10, 3 ಅಂಕದ ಮುನ್ನಡೆ. ಓ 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 ಓ. Yes, both out. 14-11. ಎರಡು ತಂಡಕ್ಕೂ ಲಾಸ್ಟ್ 2 ಮಿನಿಟ್ಸ್, ಅಂತಿಮ 2 ನಿಮಿಷದ ಆಟ ಬಾಕಿ ಉಳಿತಾ ಇದೆ. 14-11, 14-11. 3 ಅಂಕದ ಮುನ್ನಡೆಯಲ್ಲಿ ಡಿಂಪನ. ಆಹಾ, ಟೋಟಲ್ ವಿಶ್ರಾಂತಿಯ ಕೋರಿಕೆ. ಎಸ್, ಒಂದು ಅಂಕ ಸಿಕ್ಕಿದೆ. 15-12. ಓಹೋ, ಕೊನೆ ನಿಮಿಷದ ಆಟ. 13-15. ಮುಸ್ತಫಾ, ಕೊನೆ ನಿಮಿಷದ ಆಟ ಬಾಕಿ ಉಳಿತದೆ. 13-15ರಲ್ಲಿ ಇದೆ ಪ್ರಸ್ತುತ ಪಂದ್ಯಾಟ. ಏನಿದು ಪಂದ್ಯಾಟ, ಏನಿದು ರೋಚಕತೆ. 13-15. ಹಣ 2 ಪಾಯಿಂಟ್.
13-15.
ಸೆಕೆಂಡ್ಗಳು ಕಳೀತಾ ಇವೆ. 16-13, 16-13. ಅದ್ವಿತೀಯ ದಾಳಿ, ಅದ್ವಿತೀಯ ಡಿಫೆನ್ಸ್ ಎರಡು ತಂಡದಲ್ಲೂ ಕೂಡ ಕಂಡುಬಂದ್ರೆ 16-13ರೊಂದಿಗೆ 3 ಅಂಕದ ಮುನ್ನಡೆಯೊಂದಿಗೆ ಈಗ ಸಮಯವನ್ನ ಕಳೆಯುವಂತ ಪ್ರಯತ್ನದಲ್ಲಿ ಕೌಶಿಕ್ 3 ಅಂಕದ ಮುನ್ನಡೆಯಲ್ಲಿದೆ. ಕೆಲವೇ ಕೆಲವು ಸೆಕೆಂಡುಗಳ ಆಟ ಬಾಕಿ ಉಳಿತಾ ಇದೆ. ಚಾಂಪಿಯನ್ ಟ್ರೋಫಿಗಾಗಿ ಅದಾಗಲೇ ಒಂದು ಹೆಜ್ಜೆಯನ್ನ ಮುಂದಿಟ್ಟಿರುವಂತ ತಂಡ ಡಿಂಪನ Warriors. Champion of the tournament Dimpana Warriors. Dimpana Warriors champion of the tournament.